ತಾನು ಕಂಡುಕೊಳ್ಳಲು ಕೀಲಿಕೈ ಆಗಿದೆಯೇ ಅಂತ ಪ್ರಶ್ನೆ. ನಿಮ್ಗೆ ಅರ್ಥ ಆಗದಾದ್ರೆ ಹೇಳ್ತೇನೆ ಏನಂತ. ಯಾವೊಬ್ಬ ಮನುಷ್ಯ ನಾನು ಯಾರು ಎಂಬತಕ್ಕಂಥ ಪ್ರಶ್ನೆಗೆ ಅವನ ಹೆಸರು, ತಂದೆ ಹೆಸರು, ಊರು, ಪರಿಚಯ ಇತ್ಯಾದಿಯನ್ನು ಹೇಳ್ಬೋದು. ಇದು ಆ ಮನುಷ್ಯ ನೈಜ ಪರಿಚಯ ಆಗಿರೋದಿಲ್ಲ. ಕೇವಲ ಈ ದೇಹಕ್ಕೆ ಇರ್ತಕ್ಕಂತಹ ಜನಸಂದಣಿಗೆ ಏನಿದೆ ಅದು ಗುರುತು ಮಾಡಲು ಇರ್ತಕ್ಕಂಥ ಒಂದು ಚಿಹ್ನೆ, ಹೆಸರು, ತಂದೆ ಹೆಸರು, ಊರಿನ ಹೆಸರು ಇತ್ಯಾದಿ. ಬದಲಿಗೆ ತನ್ನನ್ನು ತಾನು ಕಂಡುಕೊಳ್ತಕ್ಕಂಥ ವಿಧಾನದಲ್ಲಿ ಯಾವ ರೀತಿಯಾದಂಥ ಮಾಧ್ಯಮ ಬೇಕು ಅನ್ನೋದಾದ್ರೆ ನಾಭಿಶಾಸ್ತ್ರದ ಮೂಲಕ ತಿಳಿದುಕೊಳ್ತಕ್ಕಂಥದ್ದು ಸಾಧ್ಯ ಇದೆ. ಆ ಕಾರಣದಿಂದ ತನ್ನನ್ನು ತಾನು ತಿಳಿಯಲು ಈ ನಾಭಿಶಾಸ್ತ್ರ ಎಂಬತಕ್ಕಂಥದ್ದು ಕೀಲಿಕೈ ಆಗಿದೆಯೇ? ಕೀಲಿಕೈ ಅಂದ್ರೆ ಬೀಗದ ಕೀ ಆಗಿದೆಯೋ? ಈಗ ಒಂದು ಬೀಗವನ್ನು ತೆಗಿಬೇಕಂದ್ರೆ ಅದಕ್ಕೆ ಅದರದೇ ಕೀ ಬೇಕು, ಆಗ ನಾವು ತೆಗಿತೀವಿ. ಅಂದ್ರೆ ಈಗ ತನ್ನನ್ನು ತಾನು ತಿಳಿಬೇಕಂದ್ರೆ ಅವಶ್ಯವಾಗಿ ತನ್ನನ್ನು ತಾನು ತಿಳಿಬೇಕಂತಂದ್ರೆ ಆ ಮನುಷ್ಯನಿಗೆ ಕೀಲಿಕೈ, ತನ್ನ ತನ್ನ ಬಗ್ಗೆ ಲಾಕ್ ಆಗಿರ್ತಕ್ಕಂಥ ವಿಷಯಗಳನ್ನ ಅದನ್ನ ಡಿಸ್ಕ್ಲೋಸ್ ಮಾಡ್ಬೇಕು, ತನ್ನ ಬಗ್ಗೆ ತಾನು ತಿಳಿಬೇಕು, ತನ್ನ ವಿಷಯಗಳು ತನಗೆ ಗೊತ್ತಾಗ್ಬೇಕು. ಆ ಕಾರಣಕ್ಕೆ ಏನಾಗಬೇಕು? ಕೀಲಿಕೈ, ನಾಭಿ, ನಾವೆಂದ್ರೆ ಹೊಕ್ಕಳ, ಇದು ಕೀಲಿಕೈ ಆಗಿದೆಯೇ? ಈಗ ಇದಕ್ಕೆ ಒಂದು ಶಾಸ್ತ್ರ ಎಂತಕ್ಕಂಥದ್ದು ಇದೆ, ನಾಭಿಶಾಸ್ತ್ರ. ಯಾಕೆಂದ್ರೆ ಒಂದು ಶಿಶುವಿನ ಜನನಕ್ಕೆ ನಾಭಿಯೇ ಪ್ರಧಾನ. ಆಹಾರ ಇತ್ಯಾದಿ ಎಲ್ಲವೂ ಕೂಡ ಆ ಒಂದು ಮಾರ್ಗದ ಮೂಲಕನೇ, ನಾಭಿ ಮೂಲಕನೇ ಆ ಜೀವಕೋಶಕ್ಕೆ ಹೋಗ್ತಕ್ಕಂಥದ್ದು, ಜೀವ ಜೀವವಾಗ್ತಕ್ಕಂಥದ್ದು, ಜೀವಕೋಶಗಳು ಜೀವ ಜೀವಕೋಶ ಜೀವವಾಗ್ತಕ್ಕಂಥದ್ದು. ಹೀಗಿದ್ದಾಗ ನಾಭಿಶಾಸ್ತ್ರ ತನ್ನನ್ನು ತಾನು ತಿಳಿಯಲು ಸಹಕಾರಿಯಾಗಿದೆ. ಹೌದು, ವಿಶೇಷವಾಗಿ ಜೀವ ಎಂಬತಕ್ಕಂಥದ್ದು ಇದ್ದಂತಹ ಪಕ್ಷದಲ್ಲಿ ಕೆಲ ಜನರಿಗೆ ಕೆಲ ಜಾಗಗಳಲ್ಲಿ ಇರ್ತಕ್ಕಂಥದ್ದು ಹೌದು. ಅದು ಸಾಧನೆಯ ಅನುಸಾರ, ಪೂರ್ವಜನ್ಮದ ಕರ್ಮದ ಅನುಸಾರ ಪ್ರಗತಿಯನ್ನ ಹೊಂದಿದಾಗ ಯಾವ ದೇಹದಲ್ಲಿ ಯಾವ ದೇಹದಲ್ಲಿ ಯಾವ ಮನುಷ್ಯ ಯಾವಾಗ ಯಾವ ಜಾಗದಲ್ಲಿ ಹುಟ್ಟಬೇಕು ಅಂತ ಸಂದರ್ಭದಲ್ಲಿ ಅವನ ಸಾಧನೆ ಏನು ಅಥವಾ ಕರ್ಮ ಫಲಗಳೇನು, ಕಾರ್ಯ ಏನು ಅನ್ನೋದ್ರ ಮೇಲೆ ಆ ಮನುಷ್ಯನ ಜೀವನ ನಿಗದಿಯಾಗುತ್ತೆ. ನಿಗದಿಯಾಗುವ ಕಾರಣಕ್ಕೆ ಪೂರ್ವಜನ್ಮದ ಸಕಾರಾತ್ಮಕ ಕಾರ್ಯಗಳನ್ನ ಮಾಡಿ ಬಂದಿದ್ರೆ, ಆಧ್ಯಾತ್ಮಿಕ ಕಾರ್ಯಗಳನ್ನ ಮಾಡಿ ಬಂದಿದ್ರೆ ಆ ಜೀವ ಈಗ ಮೊದಲ ಹಂತದಲ್ಲಿ, ಈಗ ಭೌತಿಕ ಜೀವನವನ್ನು ಯಾರು ಮಾಡ್ತಾರೆ ಅವರಿಗೆ ಸಂಬಂಧಪಟ್ಟಂತೆ ಮೂಲಾಧಾರದ ಚಕ್ರದ ಸುತ್ತ ಶಕ್ತಿ ಸುತ್ತುವರಿತಾ ಇರುತ್ತೆ. ಹಾಗೆಯೇ ಒಂದು ಜೀವ ಒಂದು ದೇಹದಲ್ಲಿ ಸ್ಥಾನವನ್ನ ಪಡಿಬೇಕಂದ್ರೆ ಅದು ಅದರ ಕರ್ಮಫಲ ಭೌತಿಕ ಲೋಕಕ್ಕೆ ಸಂಬಂಧಪಟ್ಟಿದ್ಯಾ ಅಥವಾ ಭೌತಿಕ ಆಧ್ಯಾತ್ಮಿಕಕ್ಕೆ ಸಂಬಂಧಪಟ್ಟಿದ್ಯಾ ಅಥವಾ ಆಧ್ಯಾತ್ಮಿಕಕ್ಕೆ ಸಂಬಂಧಪಟ್ಟಿದೆಯೋ, ಇದರ ಆಧಾರವಾಗಿ ಜೀವರ ಜೀವದ ಸ್ಥಾನ ಎಂಬತಕ್ಕಂಥದ್ದು ನಿರ್ಧಾರವಾಗುತ್ತೆ. ಎಲ್ಲ ಮನುಷ್ಯರು ಒಂದೇ ಜಾಗದಲ್ಲಿ ಜೀವ ಇರಲ್ಲ. ಇಲ್ಲಿಗೆ ಕೆನ್ನೆಗೆ ಹೊಡೆದ್ರೆ ಸತ್ತೋಗ್ತಾರೆ, ಇಲ್ಲಿಗೆ ಪಿಸ್ತೂಲ್ ಗುಂಡು ಹೊಡೆದ್ರೆ ಸತ್ತೋಗ್ತಾರೆ, ಇಲ್ಲಿಗೆ ಹೊಡೆದ್ರು ಸತ್ತೋಗ್ತಾರೆ, ಹೃದಯಕ್ಕೆ ಹೊಡೆದ್ರೆ ಸತ್ತೋಗ್ತಾರೆ, ನಾಭಿಗೆ ಹೊಡೆದ್ರೆ ಸತ್ತೋಗ್ತಾರೆ. ಹೀಗೆ ಅನ್ಯ ಜಾಗಗಳಿಗೂ ಕೂಡ ಗುರಿ ಇಟ್ಟು ಈ ಪಿಸ್ತೂಲಲ್ಲಿ ಹೊಡಿತಕ್ಕಂಥದ್ದನ್ನ ನೀವು ಚಿತ್ರದಲ್ಲಿ ನೋಡಿರ್ತೀರ, ಫಿಲ್ಮ್ಗಳಲ್ಲಿ ನೀವು ನೋಡಿರ್ತೀರ. ಅಂದ್ರೇನು, ಒಂದು ಜಾಗದಲ್ಲಿ ಜೀವ ಇದ್ರೆ ಅದಕ್ಕೆ ಡೈರೆಕ್ಟ್ ಅದಕ್ಕೆ ಅಟ್ಯಾಕ್ ಮಾಡ್ತಕ್ಕಂಥದ್ದು. ಆಗ ಆ ಜೀವಕ್ಕೆ ಹಾನಿ ಆದ್ರೆ, ಅಂದ್ರೆ ದೇಹದ ಜಾಗದಲ್ಲಿ ಎಲ್ಲಿ ಕೂರುತ್ತೆ ಆ ದೇಹದ ಜಾಗವೇ ಹಾನಿಗೆ ಒಳಗಾದ್ರೆ ಆ ಜೀವ ಕೂರ್ಲಿಕ್ಕೆ ಆಗೋದಿಲ್ಲ. ಇದು ಒಂದರ್ಥ.
ಹೀಗಿದ್ದಾಗ ಮನುಷ್ಯನಿಂದ ಮನುಷ್ಯನಿಗೆ, ಈಗ ನಿಮ್ಗೆ ನಿಮ್ಗೆ ಗೊತ್ತಾಗಿರುವಂತೆ ಹಲವು ಜಾಗದಲ್ಲಿ ಜೀವ ಇರುತ್ತೆ, ಆ ಜೀವದ ಸ್ಥಾನ ಎಂಬತಕ್ಕಂಥದ್ದು ನಿಮಗೆ ಒಂದು ಉದಾಹರಣೆ ಸಹಿತ ಗೊತ್ತಾಗಿದೆ. ಹೀಗಿದ್ದಾಗ ತನ್ನನ್ನ ತಾನು ಕಂಡುಕೊಳ್ಬೇಕಂದ್ರೆ ಆ ಜೀವದ ಸ್ಥಾನ ಎಲ್ಲಿದೆ ಅನ್ನೋದು ಕೂಡ ಪ್ರಧಾನ ಆಗುತ್ತೆ. ಆದಾಗ್ಯೂ ಮುಖ್ಯವಾಗಿ ನಾಭಿ ಕ್ಷೇತ್ರ ಏನಿದೆ, ಈ ನಾಭಿ ಕ್ಷೇತ್ರದಿಂದ ಮೂಲಾಧಾರ, ಮಣಿಪುರ, ಸಹಸ್ರಾರ, ಮೂಲಾಧಾರ, ಮಣಿಪುರ ಮತ್ತು ಅದರ ನಂತರದಲ್ಲಿ ಆಧ್ಯಾತ್ಮಿಕಕ್ಕೆ ಸಂಬಂಧಪಟ್ಟಂತೆ ಅನಾಹತ ಚಕ್ರ, ವಿಶೇಷವಾಗಿ ಈ ಒಂದು ಅನಾಹತ ಚಕ್ರಕ್ಕೆ ಸಂಬಂಧಪಟ್ಟಂತೆ ಮತ್ತು ನಾಭಿಯ ಮೇಲ್ಮಟ್ಟಕ್ಕೆ ಸಂಬಂಧಪಟ್ಟಂತೆ ಒಂದು ಕ್ಷೇತ್ರ ಎಂಬತಕ್ಕಂಥದ್ದು ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ವಿಡಿಯೋ ಮಾಡಿದ್ದೇನೆ ಈಗಾಗಲೇ. ಆ ಕ್ಷೇತ್ರದಲ್ಲಿ ಮನುಷ್ಯನ ಕರ್ಮಾನುಸಾರವಾಗಿ, ಕಾರ್ಯಾನುಸಾರವಾಗಿ ಆ ಜೀವ ಯಾವ ಜಾಗದಲ್ಲಿ ಕೂತಿದೆ ಅನ್ನೋದು ಪ್ರಧಾನ ಆಗುತ್ತೆ. ಆ ಕಾರಣಕ್ಕೆ ಹೆಚ್ಚಿನದಾಗಿ ಮ್ಯಾಕ್ಸಿಮಮ್ ಜನರಲ್ಲಿ ಈ ಒಂದು ಚಕ್ರ, ಅನಾ ಅನಾಹತ ಚಕ್ರ ಏನಿದೆ, ಆ ಒಂದು ಚಕ್ರದ ಸುತ್ತಮುತ್ತಲಿನ ಸ್ಥಾನಗಳೇನಿದೆ, ಆ ಸ್ಥಾನದಲ್ಲಿ ಯಾವುದಾದ್ರೂ ಒಂದು ಆ ಮನುಷ್ಯನ ಕರ್ಮಕ್ಕೆ ಅನುಸಾರವಾಗಿ ಸ್ಥಾನವನ್ನ ಪಡೆದುಕೊಂಡು ಕಾರ್ಯಗತ ಆಗ್ತಾ ಇರುತ್ತೆ. ಈಗ ಮನುಷ್ಯ ಕೆಟ್ಟ ಕಾರ್ಯಗಳನ್ನ ಮಾಡಿದ್ರೆ ಮತ್ತೆ ರಿಟರ್ನ್ ಬರುತ್ತೆ, ಉತ್ತಮ ಕಾರ್ಯಗಳನ್ನ ಮಾಡಿದ್ರೆ ಅದು ಮೇಲ್ಮುಖವಾಗಿ ಈ ರೀತಿಯಾಗಿ ಸಾಗುತ್ತೆ. ಒಂದು ಆಂಟಿ ಕ್ಲಾಕ್ ವೈಸ್ ಆಗಿ ಜೀವಾತ್ಮ ಕುಸಿತಕ್ಕಂಥದ್ದು ಅದರ ಸ್ಥಿತಿ. ನಂತರ ಸಕಾರಾತ್ಮಕ ಕಾರ್ಯವನ್ನು ಮಾಡಿದ್ರೆ ಕ್ಲಾಕ್ ವೈಸ್, ಈಗ ಗಂಟೆ ಹೇಗೆ ತಿರುಗುತ್ತೆ ಆ ಕ್ಲಾಕ್ ವೈಸ್ ರೂಪದಲ್ಲಿ ಮೇಲ್ ಸ್ತರಕ್ಕೆ ತಲುಪ್ತಕ್ಕಂಥದ್ದು. ಹೀಗೆ ಜೀವಾತ್ಮ ಇರುತ್ತೆ. ಇದನ್ನ ಇದರ ಬಗ್ಗೆ ತಿಳಿಬೇಕು ಅಂದ್ರೆ, ತನ್ನ ಬಗ್ಗೆ ತಿಳಿಬೇಕು ಅಂದ್ರೆ ತನ್ನ ಕಾರ್ಯಕ್ಷಮತೆ ಬಗ್ಗೆ ಆಗಿರ್ಬೋದು, ತನ್ನ ಮುಂದಿನ ಸ್ಥಿತಿ ಆಗಿರ್ಬೋದು ಮತ್ತು ತನ್ನ ಅಸ್ತಿತ್ವದ ಬಗ್ಗೆ ಆಗಿರ್ಬೋದು, ಅದನ್ನ ತಿಳಿಬೇಕಂದ್ರೆ ಮುಖ್ಯವಾಗಿ ಧ್ಯಾನದಲ್ಲಿ ನಾಭಿ ಸ್ಥಾನವನ್ನ ಕೇಂದ್ರೀಕರಿಸಿ ಗಮನವನ್ನ ಹರಿಸ್ತಕ್ಕಂಥದ್ದು ಹೌದು. ಯಾರಿಗೆ ಹಂತ ಹಂತವಾಗಿ, ಈಗ ಉದಾಹರಣೆಯನ್ನ ಕೊಡ್ತೇನೆ. ಒಂದು ಹಣ್ಣಿದೆ, ಆ ಹಣ್ಣಿನ ಒಳಗಡೆ ಯಾವುದು ಒಂದು ಬೀಜ ಇದೆ. ಆ ಹಣ್ಣಿನ ಒಳಗಡೆ ಬೀಜವನ್ನ ಯಾವುದೇ ರೂಪದಲ್ಲೂ ಹಾನಿಗೆ ಒಳಪಡಿಸದಂತೆ ಅದನ್ನು ತೆಗಿಬೇಕಂದ್ರೆ ನೀವು ನಿಧಾನವಾಗಿ ಒಂದೊಂದೇ ಆವರಣ ತೆಗಿತೀರಿ. ಆವರಣದಲ್ಲಿ ಈಗ ಒಂದು ಸೇಬಣ್ಣೆ ತಗೊಳ್ಳೋಣ. ಸೇಬಣ್ಣಿನ ಮೇಲಿನ ಆವರಣವನ್ನು ಸಿಪ್ಪೆ ಎಂಬತಕ್ಕಂಥದ್ದಿದೆ. ಅದರ ನಂತರದಲ್ಲಿ ಒಳಗಡೆ ಇರ್ತಕ್ಕಂತಹ ಆ ಫಲದ ತಿಲ, ಅದಕ್ಕೆ ಏನು ಹೇಳ್ತಾರೆ, ತಿರುಳು ಅಂತ ಹೇಳ್ತಾರೆ. ಆ ತಿರುಳಿದೆ. ಆ ತಿರುಳಿನ ನಂತರದಲ್ಲಿ ಆ ಸಿಪ್ಪೆಯ ರೀತಿಯಾಗಿ ಇರ್ತಕ್ಕಂಥದ್ರ ಒಳಗಡೆ ಅದರಲ್ಲಿ ಸೀಡ್ಸ್ ಇರ್ತಕ್ಕ ಇರ್ತಕ್ಕಂಥದ್ದು ಇದೆ. ಅಂದ್ರೆ ವಿಧಾನ ಏನು, ಈಗ ನೀವು ಜೀವಾತ್ಮವನ್ನ ತಿಳಿಬೇಕಂದ್ರೆ ಅದರ ಮೇಲಿನ ಆವರಣವನ್ನ ತೆಕ್ಕೊಳ್ತಾ ಒಂದೊಂದೇ ಪರದೆಗಳನ್ನ ತೆಕ್ಕೊಳ್ತಾ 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 ನೀವು ಸಾಗ್ಬೇಕು. ಇದು ಯಾವ ವಿಧಾನದಲ್ಲಿ? ನಿಮ್ಮ ಧ್ಯಾನಾಭ್ಯಾಸ, ಆಧ್ಯಾತ್ಮಿಕ ಜೀವನ, ಭಕ್ತಿಯ ಜೀವನ, ಸಕಾರಾತ್ಮಕ ಕಾರ್ಯ ಎಂಬತಕ್ಕಂಥದ್ದು ಹೆಚ್ಚಾದಂತೆ ಹೆಚ್ಚಾದಂತೆ ನಿಮ್ಮ ಧ್ಯಾನದ ಸ್ಥಿತಿಯನ್ನ ನೀವು ನಾಭಿ ಸ್ಥಾನಕ್ಕೆ ಕೇಂದ್ರೀಕರಿಸಿದಾಗ ಅದು ಒಂದೊಂದೇ ಆವರಣವನ್ನು ತೆರೆದುಕೊಳ್ತಾ ಬರುತ್ತೆ. ಆವರಣ ತೆರೆ ತೆರೆದುಕೊಳ್ಳುವುದು ಅಂದ್ರೆ ಅಲ್ಲಿ ಪರದೆ ಇದೆ, ಅದು ಆ ಕಡೆ ಈ ಕಡೆ ಹೋಗುತ್ತೆ ಅಂತ ಅಲ್ಲ.
ಬದಲಿಗೆ ನೀವ್ಯಾರು, ನೀವು ಯಾವ ಕಾರಣಕ್ಕೆ ಹುಟ್ಟಿದ್ದೀರಾ, ಭೌತಿಕ ಜೀವನ ಎಂದರೇನು, ಈ ಅನುಭವಗಳು ಶುರುವಾಗ್ತಾವೆ. ಅಲ್ಲಿ ತೆ ಪೊರೆ ಇರೋದಲ್ಲ ಅಥವಾ ಅಲ್ಲಿ ತೆರೆ ಇರೋದಲ್ಲ, ಅದು ತೆರ್ಕೊಳ್ಳೋದಲ್ಲ. ಯಾವಾಗ ಸೂಕ್ಷ್ಮ ಪೂರ್ಣ ಕಾರ್ಯಗಳೆಲ್ಲವೂ ಸೂಕ್ಷ್ಮ ತರಂಗಗಳು, ಸೂಕ್ಷ್ಮ ಶಕ್ತಿಗಳು, ಸೂಕ್ಷ್ಮ ಸೆಲ್ಗಳಿಂದ ನಡೀತಕ್ಕಂಥದ್ದು. ಯಾವಾಗ ನಿಮ್ಮ ಆಧ್ಯಾತ್ಮಿಕ ಸ್ಥಿತಿ ಹೆಚ್ಚಾಗ್ತಾ ಹೋಗುತ್ತೆ, ಆಗ ಆ ಪ್ರಕಾಶಮಾನ ಸೂಕ್ಷ್ಮ ಸೆಲ್ಗಳು, ಸಕಾರಾತ್ಮಕ ಸೆಲ್ಗಳು ಆ ಒಂದೊಂದೇ ಜಾಗಕ್ಕೆ ಬಂದು ಕೂರ್ತಾ ಹೋಗ್ತವೆ. ಆಗ ಆವರಣ ಏನಿದೆ ಅದು ದೂರ ಆಗ್ತಾ ಹೋಗುತ್ತೆ. ಈಗ ಜೇಡ ಬಲೆ ಕಟ್ಟಿದಾಗ ಬಿಸಿಲು ಅದಕ್ಕೆ ಇಬ್ಬನಿ ಕೂತಿದೆ, ಜೇಡ ಬಲೆ ಕಟ್ಟಿದೆ, ಅದಕ್ಕೆ ಇಬ್ಬನಿ ಕೂತಿದೆ. ಆ ಸೂರ್ಯದೇವ ಪ್ರಕಟವಾದಾಗ ಇಬ್ಬನಿ ಹಂತ ಹಂತವಾಗಿ ಹಂತ ಹಂತವಾಗಿ ಕರಗಿ ಹೋಗುವಂತೆ ಇಲ್ಲಿ ಯಾವುದು ನಡೀತಾ ಇದೆ, ಕ್ರಿಯೆ ನಡೀತಾ ಇದೆ, ಅದು ಕರಗಿ ಹೋಗುವಂತೆ ನೀವು ಧ್ಯಾನವನ್ನು ಮಾಡಿದಂತ ಸಂದರ್ಭದಲ್ಲಿ ಆ ಆವರಣಗಳಿಗೆ ಬೇಕಾದಂತಹ ಊರ್ಜೆ ಲಭ್ಯವಾಗ್ತಾ ಲಭ್ಯವಾಗ್ತಾ ಆ ಜಾಗಗಳು ತೆರೆದುಕೊಳ್ತಾ ಹೋಗ್ತವೆ ಜ್ಞಾನದ. ಅದಕ್ಕೆ ಅನುಭವ ಪ್ರಧಾನ ಆಗುತ್ತೆ. ಮನುಷ್ಯನ ಕಾರ್ಯ ಏನು, ನೀನ್ ಯಾಕೆ ಹುಟ್ಟಿದೀಯಾ, ನೀನಂದ್ರೆ ಏನು ಇತ್ಯಾದಿ ಎಷ್ಟು ಪ್ರಶ್ನೆಗಳು ಬರ್ತಾವೆ. ಅಷ್ಟೆಲ್ಲ ಪ್ರಶ್ನೆಗಳಿಗೆ ಸಂಬಂಧಪಟ್ಟಂತೆ ನಿಮಗೆ ಹಂತ ಹಂತವಾಗಿ ಈ ಒಂದು ಜ್ಞಾನ ಎಂಬತಕ್ಕಂಥದ್ದು ಲಭ್ಯವಾಗಿ ಅಂತಿಮ ಸ್ಥಿತಿಗೆ ಹೋದಾಗ ಅದು ಜ್ಞಾನೋದಯ. ಈ ರೀತಿ ನಿಮಗೆ ಯಾವಾಗ ಲಭ್ಯ ಆಗುತ್ತೆ ಆ ಸಂದರ್ಭದಲ್ಲಿ ನಿಮ್ಮ ಗಮನವನ್ನ ನಾಭಿ ಕ್ಷೇತ್ರಕ್ಕೆ ಕಾನ್ಸಂಟ್ರೇಟ್ ನೀವು ಮಾಡಿ ಧ್ಯಾನಾಭ್ಯಾಸವನ್ನ ನೀವು ಮಾಡೋದ್ರಿಂದ ನಾಭಿ ಕ್ಷೇತ್ರಕ್ಕೆ ನೀವು ನಿಮ್ಮ ಜ್ಞಾನವನ್ನ ಕಾನ್ಸಂಟ್ರೇಟ್ ಮಾಡೋದ್ರಿಂದ ಆಗ ಏನಾಗುತ್ತೆ, ನಿಮ್ಮ ಜೀವಾತ್ಮ ಈ ಒಂದು ನಾಭಿ ಚಕ್ರದಿಂದ ಅಥವಾ ಅನಾಹದ ಚಕ್ರದಲ್ಲಿ, ನಾಭಿ ಚಕ್ರದ ಸುತ್ತಮುತ್ತ ಇದ್ದಂಥ ಪಕ್ಷದಲ್ಲಿ ಭೌತಿಕ ಜೀವನ ನಿಮ್ಗೆ ಬಾಕಿ ಇದೆ ಅಂತ ಅರ್ಥ. ಅದಕ್ಕಿಂತ ಮಿಗಿಲಾಗಿ ಈಗ ಆಧ್ಯಾತ್ಮಿಕ ಲೋಕಕ್ಕೆ ಸಂಬಂಧಪಟ್ಟಂತೆ ಅಲ್ಲಿ ನಿಮ್ಮ ಜೀವಾತ್ಮ ಸುತ್ತುವರಿತಾ ಇದೆ ಅಂತ ಅಂದ್ರೆ ನಿಮ್ಮ ಆಧ್ಯಾತ್ಮಿಕ ಪ್ರಗತಿಯಾಗಿದೆ. ನೀವು ಪೂರ್ವ ಜನ್ಮದಲ್ಲಿ ಈ ಭೌತಿಕ ಜೀವನವನ್ನೆಲ್ಲ ಕ್ರಾಸ್ ಮಾಡಿ ಬಂದಿದ್ದೀರಿ ಅಂತ ಅರ್ಥ. ಮನುಷ್ಯ ದೇಹ ಅಂತ ಇದ್ಮೇಲೆ ಇದ್ದೇ ಇರುತ್ತೆ, ಮನುಷ್ಯರು ಇದ್ದಂತ ಜಾಗದಲ್ಲಿ ಜೀವನವನ್ನು ಮಾಡ್ಲೇಬೇಕಾಗುತ್ತೆ. ಹಾಗಿದ್ದಾಗ ಅದು ಆಧ್ಯಾತ್ಮಿಕ ಅಲ್ಲ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಕುಟುಂಬ ವರ್ಗದಲ್ಲಿ ಇದ್ದೂ ಕೂಡ ಹತ್ತು ಜನ ಹತ್ತು ತರ ಇದ್ರು ಒಬ್ಬ ಮನುಷ್ಯ ಆಧ್ಯಾತ್ಮಿಕವಾಗಿರ್ತಾನೆ. ಅಂದ್ರೆ ಅವನ ಕುಟುಂಬದೊಳಗಿದ್ದು ಕೂಡ ಆಧ್ಯಾತ್ಮಿಕ ಪ್ರಗತಿಯನ್ನ ಸಾಧಿಸ್ತಾ ಇರ್ತಾನೆ. ಯಾವುದು ಕರ್ಮ ಫಲ ಮನುಷ್ಯ ಅಲ್ಲಿ ಇರ್ತಾನೆ. ಹೀಗಿದ್ದಾಗ ಯಾವಾಗ ನಿಮ್ಮ ಜ್ಞಾನವನ್ನ ನಾಭಿ ಸ್ಥಾನಕ್ಕೆ ಕೇಂದ್ರೀಕರಿಸ್ತೀರಾ, ಆಗ ನಿಮ್ಮ ಭೌತಿಕ ಜೀವನವೋ ಇದು ಅಥವಾ ನನ್ನದು ಆಧ್ಯಾತ್ಮಿಕ ಜೀವನವೋ ಎಂತಕ್ಕಂಥ ತಿಳಿಯೋದಕ್ಕೆ ಸಾಕಾರ ಆಗತ್ತೆ. ಯಾವಾಗ ನಿಮ್ಮ ಜೀವಾತ್ಮ ಆ ಸ್ಥಾನದಲ್ಲಿರ್ತಕ್ಕಂಥದ್ದು ನಿಮ್ಮ ಭಾವಕ್ಕೆ, ಸ್ಮೃತಿ ಪಟಲಕ್ಕೆ, ನಿಮ್ಮ ಮಿದುಳಿನ ಒಳ ಜ್ಞಾನ ಏನಿದೆ, ಕಣ್ಣೇನಿದೆ, ಅದಕ್ಕೆ ನಿಮ್ಗೆ ತಿಳಿತಾ ಹೋಗುತ್ತೆ, ಗುರ್ತಾಗತ್ತೆ ನಿಮ್ಗೆ.
ನೀವು ಕಾನ್ಸಂಟ್ರೇಟ್ ಮಾಡಿದ್ರೆ ನಿಮ್ಮ ಯಾವ ಜಾಗದಲ್ಲಿದೆ, ಪೂರ್ವದಲ್ಲಿದೆಯೋ, ಆಗ್ನೇಯದಲ್ಲಿದೆಯೋ, ಅಥವಾ ಪೂರ್ವ ಆಗ್ನೇಯದ ಮಧ್ಯಭಾಗದಲ್ಲಿದೆಯೋ, ಅಥವಾ ಆಗ್ನೇಯ ದಕ್ಷಿಣದ ಮಧ್ಯಭಾಗದಲ್ಲಿದೆಯೋ, ಆಗ್ನೇಯದಲ್ಲಿದೆಯೋ ದಕ್ಷಿಣದಲ್ಲಿದೆಯೋ, ದಕ್ಷಿಣ ನೈಋತ್ಯದಲ್ಲಿದೆಯೋ ಅದರ ಮಧ್ಯಭಾಗದಲ್ಲಿದೆಯೋ, ನೈಋತ್ಯ ಪಶ್ಚಿಮದಲ್ಲಿದೆಯೋ ಪಶ್ಚಿಮದ ಮಧ್ಯಭಾಗ ನೈಋತ್ಯ ಪಶ್ಚಿಮದ ಮಧ್ಯಭಾಗದಲ್ಲಿದೆಯೋ, ಪಶ್ಚಿಮ ವಾಯುವ್ಯದಲ್ಲಿದೆಯೋ ಅಥವಾ ಅದರ ಮಧ್ಯಭಾಗದಲ್ಲಿದೆಯೋ, ವಾಯುವ್ಯ ಉತ್ತರದಲ್ಲಿದೆಯೋ ಅದರ ಮಧ್ಯಭಾಗದಲ್ಲಿದೆಯೋ, ಉತ್ತರ ಈಶಾನ್ಯದಲ್ಲಿದೆಯೋ ಈಶಾನ್ಯದ ಮಧ್ಯಭಾಗದಲ್ಲಿದೆಯೋ, ಇದು ಯಾವ ಸ್ಥಾನ ಕ್ಷೇ ಶ್ರೇಷ್ಠ? ಹಾಗಾದ್ರೆ ವಾಯುವ್ಯ ಸ್ಥಾನದಿಂದ ಯಾರು ಅಂದ್ರೆ ಯಾವ ಜೀವಾತ್ಮ ತನ್ನ ಸ್ಥಿತಿಯನ್ನು ವಾಯುವ್ಯ ಸ್ಥಾನದಿಂದ ಮುಂದಕ್ಕೆ ತರ್ತಾ ಹೋಗುತ್ತೆ, ಕ್ಲಾಕ್ ವೈಸ್ ಮುಂದಕ್ಕೆ ತರ್ತಾ ಹೋದಂತಹ ಪಕ್ಷದಲ್ಲಿ ಆ ಮನುಷ್ಯನಿಗೆ ಪುನರಪಿ ಜನನಂ ಪುನರಪಿ ಮರಣಮೇ ಇಲ್ಲ, ಅವನು ಮತ್ತೆ ಹುಟ್ಟೋದಿಲ್ಲ. ಯಾಕೆಂದ್ರೆ ಆಧ್ಯಾತ್ಮಿಕ ಸ್ಥಿತಿಯನ್ನು ಕ್ರಾಸ್ ಮಾಡಿದ್ರೆ ಕ್ರಾಸ್ ಮಾಡಿದ್ರೆ ಆ ಜಾಗಕ್ಕೆ ಹೋಗ್ಲಿಕ್ಕೆ ಆಗೋದು. ಕರ್ಮಾತೀತ ಗುಣಾತೀತ ಭಾವಾತೀತವಾಗಿದ್ದಂತಹ ಪಕ್ಷದಲ್ಲಿ ಆ ರೀತಿಯಾಗಿ ಸ್ಥಾನವನ್ನ ಗಳಿಸ್ಲಿಕ್ಕೆ ಸಾಧ್ಯ ಆಗುತ್ತೆ. ಜೀವಾತ್ಮ ಆ ಸ್ಥಾನವನ್ನ ಗಳಿಸ್ತೈತೆ, ಅಲ್ಲಿಗೆ ತಲುಪಿರುತ್ತೆ ಅಂತ. ಇಲ್ಲವೋ ಅದಕ್ಕಿಂತ ವಾಯುವ್ಯ ದಿಕ್ಕಿನಲ್ಲಿದೆ, ಅದರಿಂದ ಹಿಂದಕ್ಕಿದೆ, ಪಶ್ಚಿಮ ದಿಕ್ಕಲ್ಲಿದೆ, ನೈಋತ್ಯದಲ್ಲಿದೆ, ಅದರದ್ದು ಯಾವ್ದಾದ್ರು ಮಧ್ಯದ ಕೋನದಲ್ಲಿದೆ, ದಕ್ಷಿಣದಲ್ಲಿದೆ, ದಕ್ಷಿಣದಲ್ಲಿದೆ ಅನ್ನಂತ ಪಕ್ಷದಲ್ಲಿ ಆ ಜೀವಾತ್ಮಕ್ಕೆ ಸಂಕಟ ಬಾಧೆಗಳು ಎಂಬತಕ್ಕಂಥದ್ದು ಆಗ್ತಾ ಇದೆ ಅಂತ ಅರ್ಥ. ನೀವು ಧ್ಯಾನದಲ್ಲಿ ಪ್ರಗತಿ ಸಾಧಿಸಿದಾಗ ಜೀವಾತ್ಮ ಇರ್ತಕ್ಕಂಥ ಸ್ಥಿತಿಯನ್ನ ನೀವು ಗಮನಿಸ್ಬೇಕಂದ್ರೆ, ಈಗ ವಿಶೇಷವಾಗಿ ಯಾರು ದಕ್ಷಿಣದ ವಿಭಾಗದಲ್ಲಿರ್ತಾರೆ ಅವ್ರು ಕೇವಲ ಮುಟ್ಟಿ ನೋಡಿದ್ರೇನೆ ಅದು ನೋವಲ್ಲಿ ಕೂಡಿರೋದು ಗೊತ್ತಾಗುತ್ತೆ ಗಂಟಿನ ರೂಪದಲ್ಲಿ. ಜೀವಾತ್ಮವನ್ನು ಮುಟ್ಟು ನೋಡಿದ್ರೆ ಅದಕ್ಕೆ ನೋವಾಗ್ತದೆ ಇರ್ತಕ್ಕಂಥದ್ದು, ಬಾಧೆಗೆ ಒಳಗಾಗ್ತಕ್ಕಂಥದ್ದು. ಯಾವ ಜೀವಾತ್ಮ ಯಾವ ಜಾಗದಲ್ಲಿ ಕೂತಿರುತ್ತೆ, ವಿಶೇಷವಾಗಿ ತಾಂತ್ರಿಕ ಮಾಂತ್ರಿಕಕ್ಕೆ ಒಳಗಾಗಿರ್ತಕ್ಕಂತಹ, ಯಾರಿಗೆ ಹೃದಯಾಘಾತ ಆಗಿರುತ್ತೋ, ಯಾರಿಗೆ ಆ ಇನ್ನೇನಾದ್ರೂ ದೊಡ್ಡ ದೊಡ್ಡ ಕಾಯಿಲೆಗಳು ಬಂದು ಮೂರನೇ ಸ್ಟೇಜು ನಾಲ್ಕನೇ ಸ್ಟೇಜು ಈ ತರದಲ್ಲಿ ಎಲ್ಲಿ ಹೋಗಿರ್ತಾರೋ ಅವರನ್ನು ವಿಶೇಷವಾಗಿ ಗಮನಿಸಿದ್ರೆ ಅವ್ರದ್ದೆಲ್ಲ ಈ ಒಂದು ದಕ್ಷಿಣ ಮುಖದಲ್ಲೇ ಇರ್ತಕ್ಕಂಥದ್ದು ಅಥವಾ ಆಗ್ನೇಯ ಸ್ಥಿತಿಯಲ್ಲೇ ಇರ್ತಕ್ಕಂಥದ್ದು. ಹೀಗಿದ್ದಾಗ ಅವರನ್ನ ಆ ಆ ಚಕ್ರಗಳ ಸ್ಥಾನವನ್ನ ನೀವು ಸ್ಪರ್ಶಿಸಿದಂತ ಪಕ್ಷದಲ್ಲಿ ಆ ಜೀವಾತ್ಮ ಮೊದಲೇ ನೋವಿಗೊಳಗಾಗಿರುತ್ತೆ. ಅದು ಸಕಾರಾತ್ಮಕವಾಗಿದ್ದಂತಹ ಪಕ್ಷದಲ್ಲಿ ಆ ಸಕಾರಾತ್ಮಕ ಸ್ಥಾನವನ್ನು ಕೂಡ ನೀವು ಅಂತರ್ದೃಷ್ಟಿಯಿಂದ ನೋಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಮುಟ್ಟುವ ಕಾರಣದಿಂದ ಅಥವಾ ಸ್ಪರ್ಶಿಸುವ ಕಾರಣದಿಂದ ಅದರ ಸ್ಥಾನವನ್ನು ಖಚಿತಗೊಳಿಸ್ಕೊಳ್ಳಿಕ್ಕಾಗೋದಿಲ್ಲ. ಬದಲಿಗೆ ಅಂತರ್ದೃಷ್ಟಿಯ ಮೂಲಕ ಅದರ ಸ್ಥಾನವನ್ನು ಖಚಿತಗೊಳಿಸ್ಕೊ, ಜೀವಾತ್ಮ ಯಾವ ಸ್ಥಾನದಲ್ಲಿದೆ ಅದರ ಆಧಾರವಾಗಿ ನಿಮ್ಮ ಪ್ರಗತಿ, ಆಧ್ಯಾತ್ಮಿಕ ಪ್ರಗತಿ, ನಿಮ್ಮ ಜೀವನದ ಕಾರ್ಯಗಳು ಇಂಥದ್ದೆಲ್ಲವನ್ನು ಕೂಡ ಕ್ಯಾಲ್ಕುಲೇಟ್ ಮಾಡಿಕೊಂಡು ನಿಮ್ಮ ಆಯಸ್ಸು ಎಷ್ಟು ಉಳಿದಿದೆ, ನಾನು ಎಷ್ಟು ಪ್ರಗತಿಯನ್ನು ಸಾಧಿಸ್ಬೋದು, ಯಾವ ವಿಧಾನದಲ್ಲಿ ನಾನು ಸಾಗಬೇಕು, ಭೌತಿಕ ಜೀವನದಲ್ಲಿ ಇದ್ದಂತಹ ಪಕ್ಷದಲ್ಲಿ ಅದನ್ನ ಆಧ್ಯಾತ್ಮಿಕವಾಗಿ ಕನ್ವರ್ಟ್ ಮಾಡೋದು ಹೇಗೆ ಗಮನಿಸಿ. ಭೌತಿಕ ಜೀವನನೇ ಎಲ್ಲ ಅಲ್ಲ, ಇದು ನಶ್ವರ, ಇಂದಿರುತ್ತೆ ನಾಳೆ ಹೋಗುತ್ತೆ. ಕುಟುಂಬಗಳು ಉಳಿತಾವ್, ತಂದೆ ತಾಯಿ ಎತ್ತವರು ಯಾರಿರ್ತಾರೆ, ಹದಿನೆಂಟು ಇಪ್ಪತ್ತು ವರ್ಷ ಆದ್ರೆ ಜಾಬ್ ಮಾ ಜಾಬ್ ಕೊಡ್ಸ್ಬಿಟ್ ಕಳ್ಸ್ಬಿಡ್ತಾರೆ.
ಹದಿನೆಂಟು ಇಪ್ಪತ್ತು ವರ್ಷ ಯಾರಿರ್ತಾರೆ, ಜಾಬ್ ಸಿಕ್ಕಿದ ನಂತರ ತಂದೆ ತಾಯಿನೇ ಬಿಟ್ಟು ಹೋಗ್ತಾರೆ. ಶಾಶ್ವತ ಯಾವುದೂ ಇಲ್ಲ ಇಲ್ಲಿ. ತಂದೆ ತಾಯಿ, ಗಂಡ ಹೆಂಡತಿ, ಮಕ್ಕಳು, ಬಂಧು ಬಳಗ, ಸಮಾಜ ಯಾವುದೂ ಇಲ್ಲ. ನಿಮ್ಮ ಆಯಸ್ಸು ಎಷ್ಟಿರ್ತಿತ್ತೋ ಅಲ್ಲಿವರೆಗೆ, ನಿಮ್ಮ ಕರ್ಮ ಎಷ್ಟಿರ್ತಿತ್ತೋ ಅಲ್ಲಿವರೆಗೆ ನಿಮ್ಗೆ ಒತ್ತಾಯಪೂರ್ವಕವಾಗಿ ಆದ್ರೂ ಸರಿ ದೇಹವ ದೇಹವನ್ನು ದೂಡ್ಕೊಂಡು ಹೋಗೇ ಬಿಡುತ್ತೆ ಆ ಜಾಗಕ್ಕೆ. ಯಾವ ಮನುಷ್ಯನಿಗೆ ಸ್ಥಳಾಂತರ ಎಂತಕ್ಕಂಥದ್ದು ಇರುತ್ತೆ, ಯಾವ ಮನುಷ್ಯನಿಗೆ ಸ್ಥಳಾಂತರ ಎಂತಕ್ಕಂಥದ್ದು ಇರುತ್ತೆ. ಅವನು ಬಯಸಿದ್ರು ಬಯಸಿದ್ರು ತಂದೆ ತಾಯಿ ಮಡಿಲಲ್ಲೇ, ತಂದೆ ತಾಯಿ ನೆರಳಲ್ಲೇ ಇರ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ವೃತ್ತಿಯ ನೆವಾನೋ, ವಿದ್ಯಾಭ್ಯಾಸದ ನೆವಾನೋ, ಕಾರ್ಯದ ನೆವಾನೋ, ಅಥವಾ ಜಗಳಾಡ್ಕೊಂಡು ಅಥವಾ ಮನೆ ಬಿಟ್ಟು ಹೋಗ್ತಕ್ಕಂಥದ್ದು ಯಾವುದೇ ಒಂದು ಕಾರ್ಯವಾದ್ರೂ ಸರಿಯೇ ಆ ಮನುಷ್ಯ ಆ ಜಾಗದಿಂದ ಹೋಗೇ ಹೋಗ್ತಾನೆ, ಸ್ಥಳಾಂತರ ಆಗೇ ಆಗ್ತಾನೆ. ಯಾಕೆಂದ್ರೆ ಎಲ್ಲಿ ಯಾರ ಜೊತೆ ಯಾವ ಜಾಗದಲ್ಲಿ ನೀರು ನೆರಳಿನ ಋಣ ಇದೆಯೋ, ಕರ್ಮ ಫಲಗಳಿದೆಯೋ ಆ ಮನುಷ್ಯ ಅಲ್ಲಿಗೆ ಹೋಗ್ತಾನೆ. ಅದರಂತೆ ಆ ಜೀವಾತ್ಮ ಏನಿದೆ ಅದರ ಸ್ಥಾನವನ್ನ ಅದು ನಿರ್ ನಿರ್ಧರಿಸಿಕೊಳ್ಳುವುದರ ಜೊತೆಗೆ ಆಗಿನ ಆಗಾಮಿ ಕರ್ಮಗಳನ್ನ ರಚನೆ ಮಾಡಿಕೊಳ್ಳುವ ಹಂತದಲ್ಲಿ ಅದು ತನ್ನನ್ನ ಉತ್ಕೃಷ್ಟ ಅಥವಾ ನಿಕೃಷ್ಟ, ತನ್ನನ್ನ ತಾನು ಕನಿಷ್ಠ ಮಾಡ್ಕೋಬಹುದು, ತನ್ನನ್ನ ತಾನು ಉತ್ಕೃಷ್ಟ ಕೂಡ ಮಾಡ್ಕೋಬಹುದು. ಉತ್ಕೃಷ್ಟ ಮಾಡ್ಕೊಳ್ಳೋದಾದ್ರೆ ಕ್ಲಾಕ್ ವೈಸ್, ನಿಕೃಷ್ಟ ಮಾಡ್ಕೊಳ್ಳೋದಾದ್ರೆ ಆಂಟಿ ಕ್ಲಾಕ್ ವೈಸ್. ಕೆಟ್ಟ ಕೆಲಸಗಳನ್ನ ಮಾಡೋದು, ಕೆಟ್ಟ ಕೆಲಸಗಳನ್ನ ಮಾಡೋದು ಕೆಟ್ಟ ಪರಿಣಾಮ, ಒಳ್ಳೆ ಕೆಲಸಗಳನ್ನು ಮಾಡಿದ್ರೆ ಒಳ್ಳೆ ಪರಿಣಾಮ. ಹೀಗೆ ಅದರ ಜೀವಾತ್ಮದ ಸ್ಥಾನವನ್ನ ನಾನ್ಯಾರು ಎಂತಕ್ಕಂಥ ಈ ಒಂದು ಭಾವದಲ್ಲಿ ಹೋದ ನಂತರ ಜೀವಾತ್ಮ ಇರುವಿಕೆ ಗೊತ್ತಾದ ನಂತರ ಪರಮಾತ್ಮ ಅವಶ್ಯವಾಗಿ ಗೊತ್ತಾಗುತ್ತೆ. ಜೀವಾತ್ಮ ಯಾವ ಸ್ಥಾನದಲ್ಲಿದೆ, ಏನ್ ಮಾಡ್ತಾ ಇದೆ ಅನ್ನೋದಕ್ಕೆ ಮುಂಚೆ ನಾನು ಹೇಳ್ದಂಗೆ ಕೇವಲ ಆವರಣಗಳು ಹೋಗೋದಿಲ್ಲ. ನಿಮ್ಮ ಚಕ್ರದ ಆವರಣಗಳು ಹೀಗೆ ತಿಳಿಯಾಗ್ಬೇಕಂದ್ರೆ ಅದು ಜ್ಞಾನೋದಯದ ಭಂಡಾರ. ಆ ಜ್ಞಾನದ ಹಂತವನ್ನ ದಾಟಿ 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 ಒಬ್ಬ ವಿದ್ಯಾರ್ಥಿಯಿಂದ ಒಬ್ಬ ಉನ್ನತ ಸ್ಥಿತಿಯನ್ನು ಪಡೆದಿರ್ತಕ್ಕಂಥ ಜ್ಞಾನಿ, ಜ್ಞಾನದಿಂದ ಇನ್ನೊಬ್ಬ ಮೇಧಾವಿ, ಪಂಡಿತ, ಪಾಮರ ಅಥವಾ ಸುಜ್ಞಾನಿ, ಈ ರೀತಿಯಾಗಿ ಹಂತ ಹಂತವನ್ನ ತಲುಪ್ತಾ ಹೋಗ್ತಾನೆ ಮನುಷ್ಯ. ಈ ರೀತಿ ಆದಾಗ ಯಾವಾಗ ಜೀವಾತ್ಮದ ಇರುವಿಕೆ ಬಗ್ಗೆ ಗೊತ್ತಾಗುತ್ತೆ, ನಾಭಿಯ ಮೇಲೆ ಜ್ಞಾನವನ್ನ ಕೇಂದ್ರೀಕರಿಸುವುದರಿಂದ ವಿಶೇಷವಾಗಿ ರೇಚಕ ಪೂರಕ ಜೊತೆಗೆ ಕುಂಭಕಾಭ್ಯಾಸದ ಬಗ್ಗೆ ಗಮನ ಇಡಿ. ಯಾರು ಹೆಚ್ಚು ದೀರ್ಘವಾಗಿ ಉಸಿರಾಡಬೇಡಿ, ಯಾರು ಹೆಚ್ಚು ಹೀಗೆ ಉಸಿರಾಡಬೇಡಿ. ಉಸಿರಿನ ಆಧಾರದ ಮೇಲೆ ಆಯಸ್ಸು ನಿಂತಿರೋದು ಮ್ಯಾಕ್ಸಿಮಮ್ ಕುಂಭಕದ ಉಸಿರನ್ನು ನಿಯಂತ್ರಣದಲ್ಲಿ ಇಟ್ಕೋಬೇಕು. ನೀವು ನಡೆದ್ರು, ಕೂತ್ಕೊಂಡ್ರು, ನಿಂತ್ಕೊಂಡ್ರು, ನಿದ್ದೆ ಮಾಡ್ತಾ ಇದ್ರು ಉಸಿರು ನಿಮ್ಮ ನಿಯಂತ್ರಣದಲ್ಲಿ ಇರ್ಬೇಕು. ನಿಮಗೆ ಆಯಸ್ಸು ಹೆಚ್ಚುತ್ತೆ. ಮೈ ಈ ಒಂದು ಉಸಿರಿನ ಆಧಾರದ ಮೇಲೆ ಆಯಸ್ಸು ಇರ್ತಕ್ಕಂಥದ್ದು. ಯಾವಾಗ ನೀವು ಕುಂಭಕದ ಸ್ಥಿತಿಯಲ್ಲಿ ದೇಹವನ್ನು, ಯಾವೊಬ್ಬ ಮನುಷ್ಯ ಕೂಡ ನಿಮ್ಮ ವಿರುದ್ಧ ಪಿತೂರಿಯನ್ನ ನಡೆಸ್ಲಿಕ್ಕಾಗೋದಿಲ್ಲ. ಯಾಕೆಂದ್ರೆ ಆ ಜೀವಾತ್ಮಕ್ಕೆ ಇರ್ತಕ್ಕಂಥ ಋಣಾನುಸಾರವಾಗಿ ಘಟನೆಗಳು ನಿರ್ಮಾಣವಾಗ್ತಾವೆ. ನಿಮ್ಮ ಜೀವಾತ್ಮದ ಆಯಸ್ಸು ಬಲ ಎಂಬತಕ್ಕಂಥದ್ದಾದಾಗ ನಿಮ್ಮ ವಿರುದ್ಧ ಷಡ್ಯಂತ್ರ ಅಥವಾ ಹಾನಿಯನ್ನು ಉಂಟು ಮಾಡ್ತಕ್ಕಂಥ ಕುಟುಂಬ ವರ್ಗದಲ್ಲಿ ಇನ್ನರ್ ಸೈಡ್, ನಿಮ್ಮ ಮನೆಯ ಒಳಗಡೆ, ನಿಮ್ಮ ಮನೆಯ ಹೊರಗೆ ಔಟ್ ಸೈಡ್, ಮನೆಯ ಹೊರಗಡೆ ಯಾರು ಕೂಡ ನಿರ್ಮಾಣ ಮಾಡ್ಲಿಕ್ಕೆ ಆಗೋದಿಲ್ಲ. ಅದರಿಂದಾಗಿ ರೇಚಕ ಪೂರಕದ ಜೊತೆ ಜೊತೆಗೆ ಯಾರ ಅಭ್ಯಾಸವನ್ನು ನೀವು ಮಾಡಿರೋದಿಲ್ಲ, ಕುಂಭಕದ ಮೇಲೆ ನಿಯಂತ್ರಣವನ್ನು ಸಾಧಿಸಿ, ಕುಂಭಕ ಅಭ್ಯಾಸ ನಿಮ್ಮ ಉಸಿರಿನ ಮೇಲೆ ನಿಯಂತ್ರಣ ಸಾಧಿಸಿ, ವಯಸ್ಸನ್ನ ಹೆಚ್ಚಿಸ್ಕೊಳ್ಳಿ, ಆಯಸ್ಸನ್ನ ಹೆಚ್ಚಿಸ್ಕೊಳ್ಳಿ.
ಇದರ ಆಧಾರವಾಗಿ ನಿಮ್ಮ ಜೀವನ ಸುಗಮವಾಗುತ್ತೆ. ನಾಭಿ ಕೇಂದ್ರದ ಮೇಲೆ ಗಮನವನ್ನು ಹರಿಸಿ. ಒಂದು ಸಾರಿ ಆತ್ಮದ ದರ್ಶನವಾದ್ರೆ ಪರಮಾತ್ಮನ ದರ್ಶನ ಅವಶ್ಯವಾಗಿ ಆಗುತ್ತೆ. ನಿಮ್ಮ ಕಲ್ಯಾಣ ನಿಶ್ಚಿತ. ಮನುಷ್ಯನ ಉದ್ದೇಶವೇ ಇದು. ಭೌತಿಕ ಜೀವನವೇ ಶಾಶ್ವತ ಅಲ್ಲದ ಪರಿವರ್ತನೆ ಆಗುತ್ತೆ. ನಾನು ಮೊದಲೇ ಹೇಳಿದಂತೆ ಯಾವ ಘಟನೆ ಬೇಕಾದರೂ ನಡೆಯುತ್ತೆ. ದೇಹ ಕೂಡ ನಿಮ್ಮದಲ್ಲ, ಅದು ಸಮಯ ಬಂದಾಗ ನೀನು ಬಿಟ್ಟು ಹೋಗು ಅಂತಂದ್ರೆ ಅದು ಬಿಡ್ಲೇಬೇಕು. ಹಾಗಾಗಿ ಈ ಭೌತಿಕ ಜೀವನಕ್ಕೆ ಅಂಟಿಕೊಳ್ತಕ್ಕಂಥ ಕಾರ್ಯವನ್ನು ನೀವು ಮಾಡದಿರಿ. ಜೀವಾತ್ಮದ ಬಗ್ಗೆ ಧ್ಯಾನದಲ್ಲಿ ಗಮನವನ್ನು ಹರಿಸಿ ನಿಮ್ಮ ಜೀವಾತ್ಮ ನೀವು ಯಾರು ಎಂಬತಕ್ಕಂಥದನ್ನ ಸಹಜವಾಗಿ ಕಂಡುಕೊಳ್ತಕ್ಕಂತಹ ಕೀಲಿಕೈ ಈ ನಾಭಿಶಾಸ್ತ್ರ ಆಗಿದೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗೆ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ ಮಾಟ ಮತ್ತು ತಂತ್ರ ಮತ್ತು ಸಮಸ್ಯೆ ಇದ್ದ ಪಕ್ಷ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ದೇಹ ಮನೆ ಜೀವನ ವಾಹನವನ್ನು ನೀವು ರಕ್ಷಣೆ ಮಾಡ್ಕೊಂಡು ಮಾಟ ಮತ್ತು ತಂತ್ರ ಮತ್ತು ಸಮಸ್ಯೆ ಸಂಪೂರ್ಣ ನಿವಾರಣೆ ಮಾಡ್ಕೊಳ್ಬೋದು. ಸಂಕಲ್ಪ ಮಾಡಿ ಹಾಕಿ ತಂತ್ರಮಂತ್ರ ಬಾಧೆಗಳು ನಿವಾರಣೆ ಆಗ್ತಾವೆ. ಎಷ್ಟು ಹತ್ತು ಇಪ್ಪತ್ತು ವರ್ಷ ನೀವು ಒದ್ದಾಡಿದ್ರು ಕೂಡ ಇದನ್ನು ನೀವು ಒಂದು ತಿಂಗಳು ಬಳಸಿ, ಒಂದು ವಾರ ಅನ್ನೋದ್ರೊಳಗೆ ನಿಮ್ಗೆ ರಿಸಲ್ಟ್ ಗೊತ್ತಾಗುತ್ತೆ. ಎಷ್ಟು ಮ್ಯಾಕ್ಸಿಮಮ್ ಒಂದು ಐವತ್ತು ಪ್ರತಿಶತ ಆತ್ಮಗಳು ನಿಮ್ಗೆ ತೊಂದರೆ ಬಾಧೆ ಕೊಡ್ತಕ್ಕಂಥ ದೂರ ಆಗ್ಬಿಡುತ್ತೆ. ಸ್ಮೆಲ್ ತಗೊಳ್ಳಿ ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ. Smoke is injuries to health. ಹೆಲ್ತ್ಗೆ smoke ಇಂಜುರಿಯನ್ನು ಉಂಟು ಮಾಡುತ್ತೆ. ಆದ್ರೆ ನಾನು ಸ್ಮೋಕ್ ತಗೊಳ್ಳಿ ಅಂತ ಏನ್ ಹೇಳ್ತೀನಿ, ನಿಮ್ಮನ್ನ ನಿಮ್ಮ ಪ್ರೊಟೆಕ್ಟ್ ಮಾಡ್ಕೊಳ್ಳಿಕ್ಕೋಸ್ಕರ. ಹೆಚ್ಚು ತಗೊಂಡು ಹಾನಿ ಮಾಡ್ಕೋಬೇಡಿ. ನಿಮ್ಮ ಕ್ರಮಬದ್ಧತೆಯನ್ನು ಅವಶ್ಯವಾಗಿ ಗಮನಿಸಿ. ಹಾಗೆಯೇ phone number six three six four two zero five zero seven eight. Lakshmi Prapti ಧೂಪದ ಪೌಡರ್ ಇದೆ, ಆಯಿಲ್ ಇದೆ ಎರಡು ರೀತಿಯಾಗಿ. ಹಸ್ತ ಸಾಮುದ್ರಿಕ, ಅಂಗಸಮ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಕರೆ ಮಾಡಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡಿ. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಫೋನ್ ಕರೆ ಮಾಡಲು ನಿಮ್ಮ ಸಮಸ್ಯೆ ಇದ್ರೆ ಕನ್ಸಲ್ಟೇಷನ್ ತಗೊಂಡು ಮಾತನಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿ. Thanks for watching.